ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಿದ್ರ SAVI NENAPU mahesh YouTube channel. Friends, ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅನ್ನೋ ಒಂದು ವಿಚಾರಕ್ಕೆ ಬರೋದಾದರೆ, ಬ್ಯಾಂಕ್ ಅವರ ಕಡೆಯಿಂದ ನಮ್ಮ ಒಂದು ಮೊಬೈಲ್ಗೆ ಒಂದಿಷ್ಟು ಮೆಸೇಜ್ಗಳು ಬರ್ತಾ ಇರ್ತವೆ, ಡೆಬಿಟೆಡ್ ಆ್ಯಂಡ್ ಕ್ರೆಡಿಟೆಡ್ ಅಂತೇಳಿ. ಈ ಮೆಸೇಜ್ಗಳು ಯಾಕೆ ಬರ್ತವೆ, ಡೆಬಿಟೆಡ್ ಅಂದರೆ ಏನು, ಆಮೇಲೆ ಕ್ರೆಡಿಟೆಡ್ ಅಂದರೆ ಏನು, ಇವತ್ತಿನ ವಿಡಿಯೋದೊಳಗೆ ಈ ಒಂದು ವಿಚಾರ ಕುರಿತು ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅನಲೈಸ್ ಮಾಡ್ಕೊಂತ ಹೋಗೋಣ. ಈ ಒಂದು ವಿಷಯದ ಕುರಿತು ಈ ಎರಡು ಮೆಸೇಜ್ಗಳು ನಮ್ಮ ಮೊಬೈಲ್ಗೆ ಬಂದಾಗ ಎಷ್ಟು ಕನ್ಫ್ಯೂಷನ್ ಆಗುತ್ತೆ ಅಂತಂದ್ರೆ ಅವನವನ್ ತಲೆ ಕೆಟ್ಟ ಆಫ್ ಆಗ್ತೈತಿ, ಅಷ್ಟು ಟೆನ್ಷನ್ ಆಗ್ತೈತಿ ಈ ಒಂದು ವಿಚಾರ ಕುರಿತು. ಯಾಕಂದ್ರ ರೊಕ್ಕ ರೀ ಅವನವನು ಅದಾವೋ ಅಥವಾ ಹಾಳಾಗಿ ಹೋದವೋ ಅನ್ನೋದೇ ಒಟ್ಟ ಗೊತ್ತಾಗಂಗಿಲ್ಲ. ಸೊ ಈ ಥರ ಕನ್ಫ್ಯೂಷನ್ ಆಗಬೇಡ್ರಿ ಇನ್ಮ್ಯಾಗ್ಲಿಂದ. ಈ ಥರ ಕನ್ಫ್ಯೂಷನ್ ಇನ್ಮೇಲಿಂದ ನೀವು ಮಾಡ್ಕೋಬೇಡ್ರಿ. ನೀವು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ ಅಂತಾನೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಇನ್ಯಾಕೆ ತಡ, ಈ ಒಂದು ವಿಚಾರ ಕುರಿತು ಡೆಬಿಟೆಡ್ ಅಂದರೆ ಏನು, ಆಮೇಲೆ ಕ್ರೆಡಿಟೆಡ್ ಅಂದರೆ ಏನು, ಈ ಒಂದು ವಿಚಾರ ಕುರಿತು ಒಂದಿಷ್ಟು ಕೂಲಂಕುಷವಾಗಿ ವಿಚಾರ ಮಾಡ್ಕೊಂತ ಹೋಗೋಣ. ಈ ಒಂದು ವಿಷಯದ ಕುರಿತು ಒಂದಿಷ್ಟು ಚರ್ಚೆ. ಮೊದಲನೇದಾಗಿ ಬರ್ತಕ್ಕಂಥದ್ದು ಕ್ರೆಡಿಟೆಡ್. ಕ್ರೆಡಿಟ್ ಅಂದರೆ ಏನು? ಕ್ರೆಡಿಟ್ ಅಂದರೆ ನಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಸೇರುವುದು, ಹೊಂದಿಕೆಯಾಗುವುದು. ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ಖಾತೆಗೆ ಹಣ ಜಮಾ ಆದರೆ ಇದು ಕ್ರೆಡಿಟೆಡ್. ನಿಮ್ಮ ಒಂದು ಖಾತೆಗೆ ಬೇರೆ ಯಾರಿಂದನೂ ಹಣ ಜಮಾ ಆದರೆ ಅದು ಕ್ರೆಡಿಟ್. ATM ಅಥವಾ UPI ಮುಖಾಂತರ, ಸ್ಕ್ಯಾನ್ ಮುಖಾಂತರ ನಿಮ್ಮ ಒಂದು ಖಾತೆಗೆ ಹಣ ಏನು ಜಮಾ ಆಗುತ್ತೋ ಇದು ಕ್ರೆಡಿಟ್. ಸೊ ಸಿಂಪಲ್ಲಾಗಿ ಹೇಳ್ಬೇಕಂತಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ನಿಮ್ಮ ಒಂದು ಹಣ ಹೆಚ್ಚಾಗುವುದಕ್ಕೆ ಕ್ರೆಡಿಟ್ ಅಂತಾರೆ. ಇನ್ನು ಡೆಬಿಟ್ ಅಂದರೆ ಏನು? ನಿಮ್ಮ ಖಾತೆಯಿಂದ ಹಣ ಕಡಿತಗೊಳ್ಳುವುದು. ಫಾರ್ ಎಕ್ಸಾಂಪಲ್, ATM ಮುಖಾಂತರ ಹಣ ಡ್ರಾ ಮಾಡ್ಕೊಳ್ಳೋದು, UPI card ಮುಖಾಂತರ ಹಣ ಪಾವತಿ ಮಾಡಿದ್ನಪ್ಪ ಅಂತಂದರೆ ಇದು ಸಹ ಡೆಬಿಟ್. ಬಿಲ್ ಪಾವತಿ ಮಾಡಿದರೆ ಇದು ಸಹ ಡೆಬಿಟ್. ಸೊ ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ನಿಮ್ಮ ಖಾತೆಯಿಂದ ಹಣ ಹೋಗುವುದಕ್ಕೆ ಡೆಬಿಟೆಡ್ ಅಂತಾರೆ. ಬ್ಯಾಂಕಿನ ವಿಚಾರ ತಗೊಂಡು ಇನ್ನೂ ಸಿಂಪಲ್ಲಾಗಿ ಹೇಳಬೇಕು ಅಂತಂತಂದರೆ 1000 ರೂಪಾಯಿ ನಿಮ್ಮ ಒಂದು ಖಾತೆಗೆ ಜಮಾ ಆದರೆ ಅದು ಕ್ರೆಡಿಟು. ಆ ಒಂದು 1000 ರೂಪಾಯಿಯಲ್ಲಿ ನಿಮ್ಮ ಒಂದು ಖರ್ಚಿಗೋಸ್ಕರ 300 ರೂಪಾಯಿಗಳನ್ನು ನೀವು ತೆಗೆದುಕೊಂಡರೆ ಇದು ಡೆಬಿಟು. ಇನ್ನೂ ಚಿಕ್ಕದಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಬೇಕು ಅಂತಂತಂದರೆ ಕ್ರೆಡಿಟ್ ಅಂದರೆ ಹಣ ಒಳಗೆ ಬರುತ್ತದೆ, ಡೆಬಿಟ್ ಅಂದರೆ ಹಣ ಹೊರಗೆ ಹೋಗುತ್ತದೆ. ಇನ್ನೂ ಸುಲಭವಾಗಿ ಹೇಳಬೇಕು ಅಂತಂದರೆ ಈ ಒಂದು ಜೇಬ್ ಏನಿದೆ, ಈ ಒಂದು ಜೇಬ್ನ ಬ್ಯಾಂಕು ಅಂತ ತಿಳ್ಕೊಳ್ಳಿ. ಸೊ ಈ ಒಂದು ದುಡ್ಡು ಏನಿದೆ, ಈ ಒಂದು ದುಡ್ಡು ಇದರೊಳಗೆ ಹಾಕಿದೆ, ಇದು ಕ್ರೆಡಿಟು. ಇವಾಗ ಇದೇ ಬ್ಯಾಂಕಿಂದ ಈ ದುಡ್ಡನ್ನ ತೆಗೆದುಕಳಿಸಿ ಬೇರೆಯವರಿಗೆ ನಾನು ಕೊಟ್ಟೆ ಅಂತ ಇಟ್ಕೊಳ್ಳಿ, ಇದು ಡೆಬಿಟು. ಸೊ ಇಷ್ಟೇ ಇರೋದು matter, credit versus debit. Credit ಅಂದರೆ ಒಳಗೆ ಬರೋದು, ಡೆಬಿಟ್ ಅಂದರೆ ಹೊರಗೆ ಹೋಗೋದು. ಇಷ್ಟೇ ವಿಷಯ. ತುಂಬಾ ಚಿಕ್ಕದಿರ್ಬೋದು, ಆದರೆ ಕಂಟೆಂಟ್ ಮಾತ್ರ ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥ ಕಂಟೆಂಟ್ ಇದೆ ಅಂತ ನನ್ನ ಒಂದು ಅನಿಸಿಕೆ ಆಗುತ್ತೆ. ಎಷ್ಟೋ ಜನರಿಗೆ ಈ ಬಗ್ಗೆ ಮಾಹಿತಿ ಇರೋದಿಲ್ಲ. ಈ ಒಂದು ವಿಚಾರ ಕುರಿತು ನಿಮಗೆ ಒಂದಿಷ್ಟು ಮಾಹಿತಿ ಒದಗಿಸುವಲ್ಲಿ ನಾನು ಈ ಒಂದು ಪ್ರಯತ್ನ ಮಾಡಿದ್ದೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.
ಹಂಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಫ್ರೀ ಮಾಡ್ಕೊಂಡು ಪಕ್ಕದಲ್ಲಿ ಗಂಟೆ ಹೊಡೆದು ಮರಿಬೇಡಿ. ಶುಭವಾಗಲಿ.